ಶಿಡ್ಲಘಟ್ಟದಲ್ಲಿ ಧಾರ್ಮಿಕ ಸಾಮರಸ್ಯದ ಮೆರುಗು, ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಮುಸ್ಲಿಂ ಸಮುದಾಯದಿಂದ ನೀರು, ಜ್ಯೂಸ್ ವಿತರಣೆ. ಶಿಡ್ಲಘಟ್ಟ ನಗರದಲ್ಲಿ ಶುಕ್ರವಾರ ನಡೆದ ಗಣೇಶ ವಿಸರ್ಜನೆ ಮೆರವಣಿಗೆಯ ವೇಳೆ ಧಾರ್ಮಿಕ ಸಾಮರಸ್ಯದ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ನಗರದ ಪ್ರಮುಖ ಮಯೂರ ವೃತ್ತದಲ್ಲಿ ಅಹಿಂದ ಚಳುವಳಿ ಮತ್ತು ಕಲಾಂ ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುಸ್ಲಿಂ ಸಮುದಾಯದ ಬಾಂಧವರು ಪಾಲ್ಗೊಂಡು ಗಣೇಶ ಭಕ್ತರಿಗೆ ನೀರಿನ ಬಾಟಲ್ಗಳು ಹಾಗೂ ವಿವಿಧ ಹಣ್ಣಿನ ಜ್ಯೂಸ್ ವಿತರಿಸಿದರು. ಏಕತೆ ಮತ್ತು ಸಹಬಾಳ್ವೆಗೆ ಮಾದರಿಯಾದರು. ಈ ಸಂದರ್ಭದಲ್ಲಿ ಅಹಿಂದ ಚಳುವಳಿ ಜಿಲ್ಲಾ ಸಂಚಾಲಕರಾದ ಅಫ್ಸರ್ ಪಾಷಾ, ಜಿಲ್ಲಾ ಮಹಿಳಾ ಸಂಚಾಲಕರಾದ ರುಕ್ಸಾನಾ ಹಾಗೂ ಬಾಬು ಮಾತನಾಡಿ, ಧರ್ಮ ಯಾವುದೇ ಆಗಲಿ ಎಲ್ಲರ ಉದ್ದೇಶವು ಮನುಷ್ಯ ಸೇವೆಯೇ. ನಾವು ಪರಸ್ಪರ ಸಹಕಾರದಿಂದ ಬಾಳಿದಾಗಲೇ ಸಮಾಜದಲ್ಲಿ ನಿಜವಾದ ಶಾಂತಿ ಮತ್ತು ಸಾಮರಸ್ಯ ಸಾಧ್ಯ ಎಂದು ಹೇಳಿದರು. ಹಾಗೂ ಕಲಾಂ ಫೌಂಡೇಶನ್ ಅಧ್ಯಕ್ಷರಾದ ಅಫ್ಸರ್ ಪಾಷಾ ಅವರು ಮಾತನಾಡಿ, ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ್ದ ಗಣಪತಿ ಭಕ್ತರಿಗೆ ಸೇವೆ ಸಲ್ಲಿಸುವ ಅವಕಾಶ ದೊರೆತಿರುವುದು ನಮ್ಮ ಅದೃಷ್ಟ. ಇದು ಧರ್ಮ ಭೇದವಿಲ್ಲದೆ ಮಾನವೀಯತೆ ಬಾಳುವ ಉದಾಹರಣೆಯಾಗಿದೆ. ಇಂತಹ ಕಾರ್ಯಗಳು ಮುಂದುವರಿಯಲಿ ಎಂಬುದು ನಮ್ಮ ಬಯಕೆ ಎಂದು ಅಭಿಪ್ರಾಯಪಟ್ಟರು. ಈ ವೇಳೆ ಪದಾಧಿಕಾರಿಗಳಾದ ಡಿ ಸಲ್ಮಾನ್ ಖಾನ್, ಜಾವೀದ್, ನದೀಂ, ಮಸ್ತಾಕ್, ಅಫ್ಸರ್ ಪಾಷಾ, ನಸೀಮಾ, ದಿಲ್ಶಾದ್, ರೇಷ್ಮಾ, ಸುಲ್ತಾನ, ತಾಸೀನಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರದ ವಿವಿಧ ಗಣೇಶ ಮೂರ್ತಿಗಳ ಮೆರವಣಿಗೆ ವೇಳೆ ಹರ್ಷೋಲ್ಲಾಸದಿಂದ ತಮಟೆ ಸದ್ದಿಗೆ ಯುವಕರ ಕುಣಿತ, ನೃತ್ಯ ಪ್ರದರ್ಶನಗಳು ವೈಭವ ತುಂಬಿದವು. ಧಾರ್ಮಿಕ ಸಾಮರಸ್ಯಕ್ಕೆ ಮಾದರಿ ನೀಡಿದ ಈ ಕಾರ್ಯಕ್ರಮವನ್ನು ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈ ದಿನ ಶುಕ್ರವಾರ ನಮ್ಮ ಇದು ಗಣೇಶ ವಿಸರ್ಜನೆ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದಾರೆ ಈ ನಗರದಲ್ಲಿ, ಅದಕ್ಕೆ ನಾವು ಒಂದು ಸೌಹಾರ್ದತೆಯ ಸಂದೇಶವನ್ನು ಕೊಡಬೇಕು ಎಂದು ಇವತ್ತು ನಮ್ಮ ಅಹಿಂದ ಮತ್ತು ಕಲಾಂ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು, ಮೆಂಬರ್ಸ್ಗಳು ಎಲ್ಲ ಸೇರಿ ಇದೊಂದು ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಿದ್ದೀವಿ. ಇದ್ರೇನಂದರೆ, ನಮ್ಮದು ಒಂದು ಸಂದೇಶ ಏನಂದರೆ, ಒಂದು ಸೋಷಲ್ ಇದು ಏನಂದರೆ, ನಾವು ಒಂದಾಗಿದ್ದೀವಿ, ಯಾರು ನಾವು ಬೇರ್ಪಡಿಸೋಕ್ಕೆ ನಮಗೆ ಯಾರು ಆಗಲ್ಲ ಅಂತ ಒಂದು ಮಾತು, ಒಂದು ಸಂದೇಶ ತಿಳಿಸೋಣ ಅಂತ ನಾನು ಇಚ್ಛಿಸ್ತೇನೆ.
ದಿವಸ ನಾವು ಏನು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಗಣೇಶ ವಿಸರ್ಜನಾ ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾವೆಲ್ಲ ನಾವು ಅಹಿಂದ ಮತ್ತು ಕಲಾಂ ಫೌಂಡೇಶನ್ ವತಿಯಿಂದ ನಾವು ಒಂದು ಜ್ಯೂಸ್ ಹಂಚೋದು ಮತ್ತು ನೀರು ಹಂಚೋದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಕ್ಕಂದರೆ ನಾವು ಪ್ರಪಂಚದಲ್ಲಿ ನಾವೆಲ್ಲ ಒಂದೇ, ಜಾತಿ ಭೇದ ಭಾವ ಏನಿಲ್ಲ, ನಾವೆಲ್ಲ ಒಂದೇ ಅಂತ ನಾವು ಸಮಾಜಕ್ಕೆ ತೋರಿಸ್ಬೇಕಂತ, ನಮ್ಮ ತಾಲೂಕಿನಲ್ಲಿನೂ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ಬೇಕಂತ ಒಂದು ಸಂದೇಶವನ್ನು ಹಮ್ಮಿಕೊಂಡಿದ್ದೀವಿ.
ಮತ್ತು ಗಣೇಶ ಹಬ್ಬ ವಿಸರ್ಜನೆ ವೇಳೆ ತಂಪಾದ ನೀರು ಮತ್ತು ಇದು ಕೂಲ್ ಡ್ರಿಂಕ್ಸನ್ನು ಹಂಚಿದ್ದೀರಿ. ನಮ್ಮ ಸಂದೇಶ ಏನಂದರೆ, ಶಿಡ್ಲಘಟ್ಟ ನಗರದಲ್ಲಿ ವರ್ಷಗಳಿಂದ ಒಂದಾಗಿ ಬದುಕ್ತಾ ಇದ್ದೀರಿ, ಮುಂದೆ ಸಹ ಇದೇ ರೀತಿ ಬದುಕಬೇಕಂತ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ. ಅದಕ್ಕೆ ಈ ದಿನ ಕಲಾಂ ಫೌಂಡೇಶನ್ ಮತ್ತು ಅಹಿಂದ ಚಳವಳಿಯಿಂದ ಈ ಸಂಘಟನೆಯಿಂದ ನಾವು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಎಲ್ಲರಿಗೂ, ಹಿಂದೂ ಮುಸ್ಲಿಂ ಎಲ್ಲರಿಗೂ ನಮಸ್ಕಾರ. ಈ ಗಣೇಶ ಇಕ್ಕಿರೋದ್ಕೋಸ್ಕರ ನಮಗೂ ಸಂತೋಷನೇ. ಏನು ಗಲಾಟೆ ಪಲಾಟೆ ಏನಾಗಲ್ಲ. ಮುಸ್ಲಿಮ್ಸು ಹಿಂದೂ ಎಲ್ಲರೂ ಸೇರಿ ನಾವು ಒಂದೇ ಮಾಡ್ತಾ ಇದ್ದೀರಿ. ಈಗ ಹಿಂದೂ ಮುಸ್ಲಿಂ ಎಲ್ಲ ಸೇರಿ ಗಣೇಶ ಹಬ್ಬನ ಮಾಡ್ತೀರಿ, ಈದ್ ಮಿಲಾದು ಮಾಡ್ತೀರಿ, ಹಬ್ಬನ ಮಾಡ್ತೀರಿ. ಯಾವ ಹಬ್ಬಗಳನ್ನು ಬರಲಿ, ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ಸಹ ಇದೇ ಥರ ಮಾಡ್ತಾ ಇದ್ದೀರಿ. ಎಲ್ಲರೂ ಸೇರಿ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂದೇ ಕೆಲಸ ಮಾಡೋಣ.